ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದೀನಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಇಂಟರ್ಮೀಡಿಯೇಟ್ ಕ್ಲಾಸ್ ಲೆವೆಂತ್ ಬ್ಯಾಚ್, ಹನ್ನೊಂದನೇ ಬ್ಯಾಚ್ ಇದು ಇಂಟರ್ಮೀಡಿಯೇಟ್ ಇದು ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಇದ್ರ ಡೇಟ್ ಬಗ್ಗೆ, ಹಾಗೆ ಫೀಸ್ ಬಗ್ಗೆ, ಹಾಗೆ ಏನೇನ್ ಕೋರ್ಸ್, ಸೊ ಇದ್ರ ಬಗ್ಗೆ ನಾನು ಸುಮಾರು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಹೊಸದಾಗಿ ಚಾನಲ್ ಎಂಟ್ರಿ ಆಗ್ತಿರೋರು, ಹೊಸ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿರೋರು ಹಳೆ ವಿಡಿಯೋ ಓಪನ್ ಮಾಡಿ ನೋಡಲ್ಲ. ಹಾಗಾಗಿ ಸ್ವಂತರಿಗೆಲ್ಲ ಈ ವಿಡಿಯೋ. ಸುಮಾರಷ್ಟು ಜನ ಆಲ್ರೆಡಿ ಕಾಲ್ ಮಾಡಿ ಕೇಳ್ತಾ ಇದ್ರು ಇಂಟರ್ಮೀಡಿಯೇಟ್ ಕ್ಲಾಸ್ ಯಾವಾಗ ಶುರು ಮಾಡ್ತಾ ಇದೀರ ಅಂತ. ಸೊ ಅಫಿಷಿಯಲ್ ಆಗಿ ಡೇಟ್ ಅನೌನ್ಸ್ ಮಾಡ್ತಾ ಇದೀನಿ. ಏಪ್ರಿಲ್ ಹದಿನಾರನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರು ಆಗ್ತಾ ಇದೆ. ಓಕೆ, ಇದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ನೋಡಿ, ಫಸ್ಟ್ಗೆ boat neck blouse. ಸೊ ಇದನ್ನ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಶುರು ಮಾಡಕ್ ಮುಂಚೆ, ಸೊ ಇಂಟರ್ಮೀಡಿಯೇಟ್ ಕ್ಲಾಸ್ ಅಂತಂದ್ರೆ ಮಧ್ಯಮ ಅಂದ್ರೆ ಸ್ಟಾರ್ಟಿಂಗ್ ಯಾರು ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ, ಸೊ ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡಿರೋಂಥವ್ರು ಇಂಟರ್ಮೀಡಿಯೇಟ್ಗೆ ಜಾಯಿನ್ ಆಗ್ಬೋದು. ಆ ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಅವರು ಇಂಟರ್ಮೀಡಿಯೇಟ್ ಅಲ್ಲಿ ರನ್ ಆಗ್ತಾ ಇದ್ದಾರೆ. ಸೊ ಹೊರಗಡೆಯಿಂದ ಹೊರಗಡೆ ನನ್ನ ಹತ್ರ ಅಲ್ದ್ರೆ ಬೇರೆ ಕಡೆ ಬೇಸಿಕ್ ಕಂಪ್ಲೀಟ್ ಮಾಡ್ಕೊಂಡಿರೋರು ಜಾಯಿನ್ ಆಗೋಗಿಲ್ವಾ? ಖಂಡಿತ ಜಾಯಿನ್ ಆಗ್ಬೋದು. ಸೊ ಬಟ್ ಅಲ್ಲಿ ಒಂದು ಕಂಡೀಷನ್ ಇರುತ್ತೆ, ನೀವು ಫೋರ್ ಡಾಟ್ ಬ್ಲೌಸ್ ಸ್ಯಾರಿದ್ ಏನಿದೆ ಫೋರ್ ಡಾಟ್ ಬ್ಲೌಸ್ ಅದರಲ್ಲಿ ಪರ್ಫೆಕ್ಟ್ ಇದ್ರೆ ಸೊ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಆರಾಮಾಗಿ ಜಾಯಿನ್ ಆಗಿ. ಏನಕ್ಕೆ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ನಾನು ಫೋರ್ ಡಾಟ್ ಬ್ಲೌಸ್ ಬಗ್ಗೆ ಯಾವುದೇ ಇನ್ಫಾರ್ಮೇಶನ್ ಇಟ್ಟಿಲ್ಲ. ಸೊ ಈ ಇಂಟರ್ಮೀಡಿಯೇಟ್ ಕ್ಲಾಸ್ ಅಲ್ಲಿ ಇಟ್ಟಿರೋದು varieties of blouses, varieties of gowns. So ಇದ್ರ ಬಗ್ಗೆ ನಿಮ್ಗೆ ಕ್ಲಾಸ್ ಸಿಗುತ್ತೆ, ಓಕೆನಾ? ಸೊ ಬನ್ನಿ, ಏನೆಲ್ಲ ಹೇಳ್ಕೊಡ್ತೀನಿ ಅಂತ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ. ನೋಡಿ, ಫಸ್ಟ್ಗೆ boat neck blouse ಇರುತ್ತೆ. boat neck blouse ಅಂತ ಅಂದಿದ ತಕ್ಷಣ ಬರೀ ಕಟಿಂಗ್ ಮಾಡಿ ತೋರಿಸ್ತೀನ? ಖಂಡಿತ ಇಲ್ಲ. ಅದ್ರ ಬಗ್ಗೆ ಫುಲ್ ಮಾಹಿತಿ ನಿಮ್ಗೆ ಸಿಗುತ್ತೆ, ಇನ್ಫಾರ್ಮೇಶನ್. boat neck blouse ಅಲ್ಲಿ ಏನೇನೇ ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ, ಕಟಿಂಗ್ ಇರುತ್ತೆ, ಯಾವ ಸೈಜ್ಗೆ ಹೇಗೆ ತಗೊಳ್ಬೇಕು ಅನ್ನೋ ಐಡಿಯಾ ಕೊಡ್ತೀನಿ, ಕಟಿಂಗ್ ಸ್ಟಿಚಿಂಗ್ ವಿತ್ ನೋಟ್ಸ್ ಇರುತ್ತೆ. So second one collar neck blouse, half collar neck blouse. So ಇದು ಅಷ್ಟೇ ಕಂಪ್ಲೀಟ್ ಡೀಟೇಲ್ ಇರುತ್ತೆ, ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ, ಇದ್ರದ್ದು ಏನೇನೇ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಯಾವುದೇ ಹೇಳ್ಕೊಡ್ಲಿ ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಹೇಗೆ ತೆಗೆಯೋದು ಅನ್ನೋದು ಹೇಳ್ಕೊಟ್ಟಿರ್ತೀನಿ. ಒಂದು ಐಡಿಯಾ, ಸೊ ನಿಮ್ಗೆ ಯಾವುದೇ ಮೆಷರ್ಮೆಂಟ್ ಕೊಡ್ಲಿ ನೀವು ಆರಾಮಾಗಿ ಮಾಡ್ಬೇಕು, ಆ ರೀತಿ ಒಂದು ಐಡಿಯಾ ಅಂತೂ ಖಂಡಿತ ಅದ್ರಲ್ಲಿ ಕೊಟ್ಟಿರ್ತೀನಿ. ಸೊ ಥರ್ಡ್ ಬಂತು full collar neck kurti uniform. ಯೂನಿಫಾರ್ಮ್ಗೆ ಬಹಳ ಡಿಮ್ಯಾಂಡ್ ಇದ್ದಿದ್ದು, ತುಂಬಾ ಯೂನಿಫಾರ್ಮ್ ಹೇಳ್ಕೊಡಿ ಯೂನಿಫಾರ್ಮ್ ಹೇಳ್ಕೊಡಿ ಅಂತಿದ್ರು. ಸೊ ಹೈಸ್ಕೂಲ್ ಮಕ್ಳದ್ದು uniform kurti ಬಾಟಮ್ ಪಾರ್ಟ್ ಹಾಗೆ ವಿತ್ ಜಾಕೆಟ್ ಪ್ರತಿ ಮೂರೂ ನಿಮ್ಗೆ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಇದಕ್ಕೂ ಅಷ್ಟೇ ಬಾಡಿ ಮೆಷರ್ಮೆಂಟ್, ಕಟಿಂಗ್, ಸ್ಟಿಚಿಂಗ್, ಹಾಗೆ ಫ್ರಂಟ್ ಅಲ್ಲಿ ಪ್ಲಾಕೆಟ್ ಸ್ಟಿಚ್ ಮಾಡೋದು ತುಂಬಾನೇ ಕಷ್ಟ, ತುಂಬಾ ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡ್ತಾ ಇದೀನಿ. ಸೊ ಅದಾದ್ಮೇಲೆ princess cut blouse ತುಂಬಾ ಟ್ರೆಂಡ್ ಅಲ್ಲಿ ಇರುವಂತದ್ದು, ಲೆಹಂಗಾ ಮೇಲೆ ಸೊ ಯಂಗ್ಸ್ಟರ್ಸ್, ಕಾಲೇಜ್ ಗರ್ಲ್ಸ್ ಎಲ್ಲ ಕೇಳುವಂತದ್ದು ಪ್ರಿನ್ಸೆಸ್ ಕಟ್ ಬ್ಲೌಸ್, ಎಲ್ಲೇ ಹೋಗ್ಲಿ ಟ್ರೆಂಡ್ ಅಲ್ಲಿ ಇರುವಂತದ್ದು. ಸೊ ಇದ್ರ ಬಗ್ಗೆ ಅಷ್ಟೇ complete cutting, stitching with notes ಇರುತ್ತೆ, ಬಾಡಿ ಮೆಷರ್ಮೆಂಟ್ ಇರುತ್ತೆ. ಅದಾದ್ಮೇಲೆ ಸೇಮ್ ಪ್ರಿನ್ಸೆಸ್ ಕಟ್ ಬ್ಲೌಸ್ ಇನ್ನೊಂದು ಬ್ಲೌಸ್, ಅದಕ್ಕೆ cuff ಹಾಕಿ ಹೇಗೆ ಸ್ಟಿಚ್ ಮಾಡೋದು. ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಹಾಗೇನು ಸ್ಟಿಚ್ ಮಾಡಿಸ್ತಾರೆ, cuff ಬೇಕು ಅಂತ ಹೇಳಿ ಕೇಳಿ ಮಾಡಿಸ್ಕೊಳ್ಳೋರು ಇರ್ತಾರೆ. ಸೊ ಹಾಗಾಗಿ ವಿತ್ cuff ಇರುತ್ತೆ. ಸೊ ಇದ್ರಲ್ಲಿ ಏನ್ ಪ್ರೊಸೀಜರ್ ಹೇಳ್ತೀನಿ. ಸೊ ನಾರ್ಮಲ್ ಬ್ಲೌಸ್ ಎಲ್ಲದಕ್ಕೂ ನೀವು cuff ಹಾಕ್ಸ್ಕೊಳ್ತೀರಾ ಅಂದ್ರೆ ಸೇಮ್ ಪ್ರೊಸೀಜರ್ ಇರುತ್ತೆ. ಸೊ ಈ ಏನ್ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ cuff ಹಾಕೋದು ಹೇಳ್ಕೊಡ್ತೀನಿ. ಯಾವುದೇ ಬ್ಲೌಸ್ ಆಗ್ಲಿ ಸೇಮ್ ಪ್ರೊಸೀಜರ್ ಇರುತ್ತೆ, ನೀವು ಆರಾಮಾಗಿ ಕಲ್ತ್ಕೊಳ್ಬಹುದು. ಅದಾದ್ಮೇಲೆ Katori blouse.
ನಾರ್ತ್ ಇಂಡಿಯನ್ಸ್ ಜಾಸ್ತಿ ಕೇಳ್ತಾರೆ. ಸೊ Katori blouse ಅದು ಅಷ್ಟೇ, ನಿಮ್ಗೆ ಯಾವುದೇ ಮೆಷರ್ಮೆಂಟ್ ಕೊಟ್ಟರು ನೀವು ಆರಾಮಾಗಿ ಮಾಡಬೇಕು, ನಿಮ್ದೇ ಓನ್ ಐಡಿಯಾ ಇಂದ ಮಾಡಬೇಕು. ಸೊ ಅದು Katori ಬ್ಲೌಸ್ನ ಕಂಪ್ಲೀಟ್ ಕ್ಲಾಸ್ ಇರುತ್ತೆ. ಅದಾದ್ಮೇಲೆ ನಿಮ್ಗೆ traditional gown ಇರುತ್ತೆ. ಇವಾಗೆಲ್ಲ ಟ್ರೆಂಡ್ ಅಲ್ಲಿ ನಡೀತಿದೆಯಲ್ಲ, ಸ್ಯಾರಿನಲ್ಲಿ ಸ್ಟಿಚ್ ಮಾಡ್ತಾರೆ traditional gown. ಫ್ರಂಟ್ ಅಲ್ಲಿ ಪ್ಯಾಚ್ ವರ್ಕ್ ಇಟ್ಟು ಒಂದು ಅದ್ಭುತವಾಗಿರುವಂತಹ ಸುಂದರವಾದಂತಹ traditional gown ನ ಹೇಳ್ಕೊಡ್ತಾ ಇದೀನಿ. ಅದಾದ್ಮೇಲೆ ಸ್ಯಾರಿನಲ್ಲಿ ಅಂಬ್ರಲಾ, ಸ್ಯಾರಿನಲ್ಲಿ ಮಾಡ್ಬೇಕಾ, ಪೀಸ್ ತಗೊಂಡ್ ಮಾಡ್ಬೇಕಾ, ಸೊ ಅದ್ರಲ್ಲಿ ಸ್ಯಾರಿನಲ್ಲಿ ಮಾಡಿದ್ರೆ ಏನ್ ಪ್ರಾಬ್ಲಮ್, ಇದ್ರ ಫುಲ್ ಡೀಟೇಲ್ ನಿಮ್ಗೆ umbrella gown ಇದ್ರ ಕ್ಲಾಸ್ ಸಿಕ್ಕತ್ತೆ. ಓಕೆನಾ? ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್, ಪ್ರತಿಯೊಂದಕ್ಕೂ ನೋಟ್ಸ್, ಪ್ರತಿಯೊಂದಕ್ಕೂ ಕಟಿಂಗ್, ಪ್ರತಿಯೊಂದಕ್ಕೂ ಸ್ಟಿಚಿಂಗ್. ಸೊ ಹಾಗೆ ನಿಮ್ಗೆ ಏನಾದ್ರು ಡೌಟ್ ಬಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಕೇಳ್ಬೋದು. ಸೊ ಯಾರ್ಯಾರೆಲ್ಲ ಸೇರ್ಕೊಳ್ತೀರಾ ಜಾಯಿನ್ ಆಗಿ. ಓಕೆ, ಇದು ಎಷ್ಟು ತಿಂಗಳು ಕೋರ್ಸ್? ಸೊ ಆಲ್ ಇದೇನಿದೆ subject full tough, full tough ಇದೆ ಈ ಸಬ್ಜೆಕ್ಟ್ಸ್. ಸೊ ಇದು ಬಂದು ಮೂರ್ ತಿಂಗಳು ಕೋರ್ಸ್ ಆಗಿರುತ್ತೆ. ತ್ರೀ ಮಂತ್ ಕೋರ್ಸ್ಗೆ ಕಂಪ್ಲೀಟ್ ತ್ರೀ ಮಂತ್ ಕೋರ್ಸ್ ಏನ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ತ್ರೀ ಮಂತ್ ಕೋರ್ಸ್ಗೆ ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ತುಂಬಾ ಜನ ಕನ್ಫ್ಯೂಷನ್ ಮಾಡ್ಕೊಳ್ತೀರಾ, ತ್ರೀ ಮಂತ್ ಕೋರ್ಸ್ಗೆ ಅಂದ್ರೆ monthly three three thousand rupees ಅಂತ. ಖಂಡಿತ ಅಲ್ಲ, ಮೂರ್ ತಿಂಗಳು ಕೋರ್ಸ್ಗೆ ಮೂರ್ ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ಸೊ ಹಾಗೆ ಆ ಕೆಲವರು ಡೌಟ್ ಇದೆ, ಲೈವ್ಗೆ ನಾವು ಅಟೆಂಡ್ ಮಾಡಕ್ ಆಗಲ್ಲ ಅಂತ. ಖಂಡಿತ ನಂದು ಯಾವ್ದು ಲೈವ್ ಕ್ಲಾಸ್ ಇರಲ್ಲ, ಇರೋದೆಲ್ಲ ರೆಕಾರ್ಡೆಡ್ ವಿಡಿಯೋಸ್. ಸೊ ನಿಮ್ಗೆ ಏನ್ ಟಫ್ ಸಬ್ಜೆಕ್ಟ್ ಹೇಳ್ಕೊಟ್ಟಿರ್ತೀನಿ ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡಕ್ಕೆ ಟೈಮ್ ಕೊಡ್ತೀನಿ. ಸೊ ಏನ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಕ್ ಟೈಮ್ ಹೇಗಿರುತ್ತೆ ಅಂದ್ರೆ, ಸಬ್ಜೆಕ್ಟ್ ಏನ್ ಹೇಳ್ಕೊಟ್ಟಿರ್ತೀನಿ ಅದು ಟಫ್ ಇರುತ್ತಾ ಈಸಿ ಇರುತ್ತಾ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಗೆ ಎಷ್ಟು ಟೈಮ್ ಕೊಡ್ತೀನಿ ಪ್ರಾಕ್ಟೀಸ್ ಮಾಡಕ್ಕೆ ಅಂತ. ಹಾಗೆ ಪ್ರಾಕ್ಟೀಸ್ ಮಾಡುವಾಗ ನಿಮ್ಗೆ ಏನಾದ್ರೂ ಡೌಟ್ಸ್ ಬಂದ್ರೆ ಕಾಲ್ ಅಥವಾ ಮೆಸೇಜ್ ಮಾಡಿ ಕ್ಲಿಯರ್ ಮಾಡ್ಕೊಳ್ಬೋದು ಎನಿ ಟೈಮ್. ಓಕೆನಾ? ಸೊ ಇದಿಷ್ಟು ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ನ ಡೀಟೇಲ್. ಸೊ ಇನ್ನೂ ಒಂದ್ಸರಿ ಹೇಳ್ತಾ ಇದ್ದೀನಿ, ಹೊರಗಡೆಯಿಂದ ನನ್ನ ಹತ್ರ ಬೇಸಿಕ್ ಆಗಿರೋರು ರನ್ ಆಗ್ತಾ ಇದ್ದಾರೆ, ಹೊರಗಡೆಯಿಂದ ಬೇಸಿಕ್ ಮಾಡ್ಕೊಂಡಿದೀವಿ ಮೇಡಮ್, ನಮ್ಗೆ varieties of gowns, varieties of blouses ನ ಕಲಿಬೇಕು ಅಂದ್ರೆ ಖಂಡಿತ ಜಾಯಿನ್ ಆಗ್ಬೋದು. ಬಟ್ ಕಂಡೀಷನ್ ಇರುತ್ತೆ, ಫೋರ್ ಡಾಟ್ ಬ್ಲೌಸ್ ಅಲ್ಲಿ ನೀವು ಪರ್ಫೆಕ್ಟ್ ಇರಬೇಕು. ಓಕೆನಾ? ಸೊ ಇದಿಷ್ಟು ಈ ಕ್ಲಾಸ್ನ ಕಂಡೀಷನ್ಸ್, ರೂಲ್ಸ್ ಅಪ್ಲೈ ಆಗೇ ಆಗುತ್ತೆ, ಪ್ರತಿಯೊಬ್ರು ಫಾಲೋ ಮಾಡಲೇಬೇಕು. So three month three thousand rupees ಆಗಿರುತ್ತೆ. ಏಪ್ರಿಲ್ ಹದಿನಾರನೇ ತಾರೀಕಿಂದ ಶುರುವಾಗ್ತದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಏಪ್ರಿಲ್ ಹದಿನಾರನೇ ತಾರೀಕಿಂದ ಕ್ಲಾಸಸ್ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಹೋಗ್ತಾ ಇನ್ನೊಂದು ಮಾತು ಹೇಳ್ತೀನಿ, ಆ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಬರುತ್ತೆ, ಎಲ್ಲಾನು ಫೇಸ್ ಮಾಡಬೇಕು. ಸೊ ಅದೆಲ್ಲ ಫೇಸ್ ಮಾಡಕ್ಕೆ ನಾವು ಕೈಯಲ್ಲಿ ಕೆಲಸ ಕಲ್ತಿರ್ಬೇಕು. ಟೈಲರಿಂಗೇ ಅಂತ ಅಲ್ಲ, ಟೈಲರಿಂಗ್ ಕಲೀಲಿ ಅಂತ ಹೇಳ್ತಾ ಇಲ್ಲ, ಯಾವ್ದಾದ್ರೂ ಆಗ್ಲಿ ಒಂದು ಕೈಯಲ್ಲಿ ಸ್ವಂತ ಮಾಡುವಂತಹ ಕೆಲಸ ನಾವು ಕಲ್ತಿದ್ರೆ ಮಾತ್ರ ಲೈಫಲ್ಲಿ ಏನೇ ಬಂದ್ರೂ ಪ್ರಾಬ್ಲಮ್ ಫೇಸ್ ಮಾಡಕ್ಕಾಗತ್ತೆ. ಸೊ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದೀನಿ, ತುಂಬಾ ಪ್ರಾಬ್ಲಮ್ ಫೇಸ್ ಮಾಡಿದೀನಿ. ಸೊ ಅವಾಗೆಲ್ಲ ನನ್ಗೆ ಕೈ ಹಿಡಿದು ಮೇಲೆ ಎತ್ತಿದ್ದು ನನ್ನ ಟೈಲರಿಂಗ್ ಕೆಲಸ. ಪ್ರೆಸೆಂಟ್ ಇವತ್ತಿಗೂ ಅಷ್ಟೇ ನಾನು ಆ ಟೈಲರಿಂಗ್ ಕೆಲಸ ಬಿಟ್ಟಿಲ್ಲ, ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ ತುಂಬಾ ಕೊಟ್ಟಿದೆ, ತುಂಬಾ ಕೊಟ್ಟಿದೆ. ಇವತ್ತು ಏನ್ ಬೆಳೆದ್ ನಿಂತಿದ್ದೀನಿ ಅದೆಲ್ಲದಕ್ಕೂ ಕಾರಣ ಮೂಲ ನನ್ನ ಟೈಲರಿಂಗ್ ಕೆಲಸ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಟೈಲರಿಂಗ್ ಕೆಲಸ ಇಂಟ್ರೆಸ್ಟ್ ಇದೆ ಅಂತವ್ರು, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಖಂಡಿತ ಆ ಈ ಕೆಲಸದಲ್ಲಿ ಕಂಟಿನ್ಯೂ ಆಗಿ ಇದನ್ನ ಕಲ್ತ್ಕೊಳ್ಳಿ, ಕರೆಕ್ಟಾಗಿ ಕಲ್ತ್ಕೊಳ್ಳಿ.
ತುಂಬಾನೇ ಬೆನಿಫಿಟ್ ಇದೆ. ಮೋಸ್ಟ್ ಡಿಮ್ಯಾಂಡೆಡ್ ಇರುವಂತಹ ಕೆಲಸ. ಟೈಲರ್ಸ್ ಅಂದ್ರೆ ಫುಲ್ ಬ್ಯುಸಿ, ತುಂಬಾನೇ ಡಿಮ್ಯಾಂಡ್ ಇರುವಂತಹ ಕೆಲಸ. ಕಲ್ತ್ಕೊಳ್ಳಿ, ಲೈಫ್ ಲಾಂಗ್ ಇರುತ್ತೆ. ಎಲ್ಲಾದ್ರೂ ದಾರಿನಲ್ಲಿ ಹೋಗುವಾಗ ನಮ್ ಕೈಯಲ್ಲಿ ದುಡ್ಡಿದ್ರೆ ಯಾರಾದ್ರೂ ಕಿತ್ಕೊಂಡು ಹೋಗಕ್ ಚಾನ್ಸ್ ಇದೆ. ಬಟ್ ನಾವು ಕಲ್ತಿರೋ ಕೆಲಸ ಯಾರು ಕಿತ್ಕೊಂಡು ಹೋಗಕ್ ಆಗಲ್ಲ. ಲೈಫ್ ಲಾಂಗ್ ನಾವು ಸಾಯೋವರೆಗೂ ಅದು ನಮ್ ಜೊತೆನೆ ಬರುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಎಲ್ಲರೂ take care, bye, thank you.